ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನವಿಲುಗರಿ ಸ್ಟಿಚ್ ಅಂದರೆ ಆರಿ ಫೆದರ್ ಸ್ಟಿಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ನೋಡಿ ಈ ರೀತಿ ಬರ್ಕೋಬೇಕು. ಇದನ್ನು ಒಂದು ಕುಂದನನ್ನು ಪೇಸ್ಟ್ ಮಾಡಿ ಇಲ್ಲಿಂದ ಇಲ್ಲಿಗೆ ನಾವು ಫೆದರ್ ಸ್ಟಿಚ್ಚನ್ನು ಹಾಕ್ಬೋದು. ಕುಂದನ್ ಯೂಸ್ ಮಾಡದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಆ್ಯಸ್ it is ಎರಡೆಳೆ ದಾರನ ತಗೋಬೇಕು. ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಲೆಫ್ಟ್ ಹ್ಯಾಂಡಲ್ಲಿ ನಾವು ಎರಡೆಳೆ ದಾರನ ತೆಗೆದು ಇಲ್ಲಿ ಹ್ಯಾಂಡ್ ನೋಡಿ ಇಲ್ಲಿ ಹಿಡ್ದ ಕೆಳಗಡೆ ಇಟ್ಕೋಬೇಕು. ಇಟ್ಕೊಂಡು ನೋಡಿದ್ರಲ್ಲ, ಈಗ ಬರ್ದಿದ್ದೀನಲ್ಲ, ಇಲ್ಲಿಂದ ಶುರು ಮಾಡೋಣ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಮಧ್ಯೆ ಗೆರೆ ಹಾಕಿದ್ದೀನಿ ನೋಡಿ, ಅಲ್ಲಿಗೆ ಒಂದು ಲಾಕ್ ಮಾಡ್ಕೊಂಡು ಇಲ್ಲಿ ರೊಟೇಟ್ ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿಗೆ ಒಂದು ಲಾಂಗ್ ಚೈನ್ ಹಾಕಿ ಇಲ್ಲಿ ಲಾಕ್ ಮಾಡಬಾರ್ದು, ಇದನ್ನು ವಾಪಸ್ ಹಿಂದಕ್ಕೆ ತರಬೇಕು. ಕಾಣಿಸ್ತಿದೆಯಾ ನೋಡಿ. ಎಡಗೈಲಿರುವಂಥ ದಾರನ ಸ್ವಲ್ಪ ಬಿಗಿಯಾಗಿ ಎಳ್ಕೋಬೇಕು. ಈಗ ನೋಡಿ ಇಲ್ಲಿ ಒಂದು ಲಾಂಗಾಗಿ ಆದ ನಂತರ ಒಂದು ಪುಟಾಣಿ ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋಣ. ಪುನಃ ಆ್ಯಸ್ it is ಹಿಂದಕ್ಕೆ ಮುಂದಕ್ಕೆ ದಾರನ ತಗೊಳ್ಳೋಣ. ಇಲ್ಲಿ ಬಂದಂಥ ದಾರನ ರೊಟೇಟ್ ಮಾಡ್ಕೊಂಡು ಇಲ್ಲಿ ನೋಡಿ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮಾಡಿ ಲಾಕ್ ಮಾಡೋ ಹಾಗಿಲ್ಲ, ಅದನ್ನು ವಾಪಸ್ ನೋಡಿ ಇಲ್ಲಿಗೆ ಎಳ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಎಳ್ಕೊಂಡು ಪುನಃ ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ ನಂತರ ಇದನ್ನು ಈ ರೀತಿ ನೋಡಿ. ಇನ್ನು ನಾನು ಎಲ್ಲ ಸಿಲ್ಕ್ ಥ್ರೆಡ್ಡಲ್ಲೇ ಡಿಸೈನನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮುಂದಿನ ವೀಡಿಯೋಸ್ಗಳಲ್ಲಿ ಬೀಡ್ಸನ್ನು ಮತ್ತು ಚಮ್ಕೀಸ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟ್ ನೀವು ಗ್ರಿಪ್ ಹಿಡಿಯೋದಕ್ಕೆ ಫಸ್ಟ್ ಕಲಿಬೇಕಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಏಕ್ದಮ್ ನಾವು ಅದನ್ನು ತೋರಿಸಿದ್ರೆ ನಿಮಗೆ ಗೊತ್ತಾಗದೆ ಹೋಗ್ಬೋದು, ಹಿಂಸೆ ಅನಿಸ್ಬೋದು. ಅದಕ್ಕೋಸ್ಕರ ನೋಡಿ ಇದನ್ನು ಎಷ್ಟು ನೀಟಾಗಿ ನಾವು ಎಷ್ಟು ನಿಧಾನವಾಗಿ ಎಳ್ಕೋಬೇಕು, ಗ್ರಿಪ್ ಬರಬೇಕು. ನೋಡ್ತಾ ಇದ್ದೀರಲ್ಲ, ನೀವೇ ನೋಡ್ತಾ ಇರ್ಬೋದು, ನಾವು ಎಷ್ಟು ಗ್ರಿಪ್ಪಿಂದ ಹಾಕ್ತೀವೋ ಅಷ್ಟು ನೀಟಾಗಿ ಇದು ಬರುತ್ತೆ. ಇದನ್ನು ನಾವು ಈ ಡಿಸೈನನ್ನು ಸುಧಾ ನಾವು ಬ್ಲೌಸ್ಗೆ ಆ್ಯಡ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿಂದ ಎರಡು ನೋಡಿ ಈ ರೀತಿ ಆದಾಗ ತೆಗೆದು ಬಿಡಬೇಕು. ಈ ರೀತಿಯೂ ಆಗತ್ತೆ. ತೆಗೆದ ನಂತರ ನೀವು ಲಾಕನ್ನು ಮಾಡ್ಕೊಳ್ಳಿ. ಮಾಡುವಾಗೆಲ್ಲ ಕರೆಕ್ಟಾಗೇ ಆಗುತ್ತೆ ಅಂತಿಲ್ಲ, ಮಿಸ್ಸಾಗಿ ಒಂದು ಸತಿ ಅದು ಕಳ್ಕೊಂಡಾಗ ನೀವು ಅದನ್ನು ಅಲ್ಲಿಗೆ ಬಿಟ್ಟು ಪುನಃ ಅದೇ ದಾರನ ವಾಪಸ್ ತಗೋಬೇಕಾಗತ್ತೆ. ನೋಡಿ ಇಲ್ಲಿ ವಾಪಸ್ ಬಂದು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಪುನಃ ಇಲ್ಲಿ ಲಾಕ್ ಪುಟಾಣಿ ಲಾಕ್ ಆದ ನಂತರ ಅದೇ ದಾರನ ನೀವು ಮಧ್ಯೆ ಒಂದು ಗೆರೆಯನ್ನು ಹಾಕಿರ್ತೀವಲ್ಲ, ಆ ಗೆರೆಗೆ ನೀವು ಪ್ರಾಕ್ಟೀಸ್ ಮಾಡುವಾಗ ಗೆರೆಗೆ ಹಾಕಲೇಬೇಕಾಗತ್ತೆ. ನೀವು ಅದನ್ನು ಎಲ್ಲಿಗೆ ಒಂದೇ ಸಮವಾಗಿ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ನಿಮಗೆ, ಅದಕ್ಕೋಸ್ಕರ ನೋಡಿ ವಾಪಸ್ ಇದನ್ನು ಇದೇ ರೀತಿ ತರಬೇಕು. ತಂದು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಇದನ್ನು ಆರಿ ಫೆದರ್ ಸ್ಟಿಚ್ ಅಂತ ಕರೀತಾರೆ. ಇದರಲ್ಲೂ ತುಂಬ ಡಿಸೈನ್ಸ್ ಬರುತ್ತೆ.
ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದನ್ನು ನೆವಿ ಬ್ಲೂ ಕಲರ್ ಬರುತ್ತೆ ನೋಡಿ, ಅದರಲ್ಲಿ ಒಂದು ಪಿಂಕ್ ಕಲರ್ ಬ್ಲೌಸ್ಗೆ ನೀವು ಈ ಡಿಸೈನನ್ನು ಮಾಡ್ತು ಅಂದರೆ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಈಗ ನಾನು ಏನು ಮಾಡ್ತಾಯಿದ್ದೀನಲ್ಲ ಅದೇ ವರ್ಕನ್ನು ಒಂದು ಕುಂದನ ಇಟ್ಟು ಮಾಡಿದ್ರೆ ಅದೇ ಒಂದು ಡಿಸೈನ್ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಬಂದು ಅಲ್ಲಿಗೆ ಸೇರಬೇಕು. ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ತುಂಬ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ನೀವು ನೋಡ್ಬೋದು. ನೋಡಿ, ಹಿಂಗಾದಾಗ ಇಲ್ಲಿ ಲಾಕ್ ಮಾಡಿಲ್ಲ, ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾಗ ನಾವು ಮುಂದಿನ ಎಳೆಯನ್ನು ಏನು ಹಾಕ್ತೀವಲ್ಲ ಅದು ನೀಟಾಗಿ ಬರುತ್ತೆ. ನೋಡಿ, ಜಾಸ್ತಿ ದೂರ ದೂರನೂ ಹಾಕ್ಬಾರ್ದು, ಜಾಸ್ತಿ ಹತ್ರನೂ ಹಾಕ್ಬಾರ್ದು. ನೋಡಿ, ಈ ರೀತಿ ಇದ್ರ ಸುತ್ತ ನಾವು ಬೀಡ್ಸ್ ಬರುತ್ತೆ ನೋಡಿ, ಶುಗರ್ ಬೀಡ್ಸನ್ನಾದ್ರೂ ಆ್ಯಡ್ ಮಾಡ್ಕೊಂಡ್ರೆ ಚೆನ್ನಾಗಿ ಅದೊಂದು ಡಿಸೈನ್ ಆಗುತ್ತೆ. ಇಲ್ಲ ನಾವು ಗೋಲ್ಡ್ ಥ್ರೆಡ್ಡಲ್ಲಿ ಮಾಡ್ತೀವಿ ಅಂದ್ರೂ ಔಟ್ಲೈನನ್ನು ಕೊಡ್ಬೋದು, ಅದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಎಳ್ಕೊತಿರಲ್ಲ. ನೋಡಿ, ಈಗ ದಾರ ಬಂದ್ಬಿಟ್ಟಿದೆ, ಅದು ಅಲ್ಲಿಗೆ ಬಿಟ್ಬಿಡಬೇಕು. ಬಿಟ್ಟು ಪುನಃ ಅದನ್ನು ತಗೊಂಡು ನೋಡಿ, ದಾರ ಬರದೇ ಇರೋ ರೀತಿ ಎಳ್ಕೋಬೇಕು. ಎಳ್ಕೊಂಡು ಅದನ್ನು ಈ ರೀತಿ ವಾಪಸ್ ಇಲ್ಲೊಂದು ಲಾಕ್ ಮಾಡ್ಕೊಳ್ಳೋಣ. ಹಿಂಗಾದಾಗ ತೆಗೆದು ಬಿಡಬೇಕು. ದಾರ ಸಿಲ್ಕ್ ಅದರಲ್ಲೂ ಇದೇ ರೀತಿ ದಾರ ಬರ್ತಾ ಇರುತ್ತೆ ಒಂದೊಂದು ಟೈಮಲ್ಲಿ. ಆ ಟೈಮಲ್ಲಿ ಏನು ಮಾಡೋಕ್ಕಾಗೋದಿಲ್ಲ, ಕಿತ್ತಾಗ ನಮಗೆ ಥ್ರೆಡ್ಡು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಅಲ್ಲೇ ಬಿಟ್ಟು ಪುನಃ ಅದೇ ದಾರದೊಳಗಡೆಯಿಂದ ನಾವು ಇದನ್ನು ಎಳ್ಕೋಬೇಕಾಗತ್ತೆ. ನೋಡಿ, ಪುನಃ ಇಲ್ಲಿಗೆ ವಾಪಸ್ ತಂದು ಇಲ್ಲಿ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂತು. ಇನ್ನು ಲಾಸ್ಟ್ ಇದು ಒಂದನ್ನು ನೋಡಬೇಕಾಗತ್ತೆ. ನೋಡಿ, ಲಾಸ್ಟ್ ಇಲ್ಲಿ ಕೊನೆ ನೋಡಿದ್ರಲ್ಲ, ಇಲ್ಲಿ ಕೊನೆಗೆ ಬಂತು. ಈಗ ನಾವು ಇದನ್ನು ವಾಪಸ್ ತಂದು ಇಲ್ಲಿ ಒಂದು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ನಾವು ಇದರಲ್ಲೇ ಔಟ್ಲೈನ್ ಕೊಡ್ಬೋದು, ಇಲ್ಲಾಂದರೆ ಗೋಲ್ಡ್ ದಾರದಲ್ಲಿ ಕೊಡ್ಬೋದು. ನಾನು ಇದರಲ್ಲೇ ಕೊಡ್ತೀನಿ ನೋಡಿ. ಇದು ಔಟ್ಲೈನ್ ಕೊಟ್ಟು ನಾವು ನೋಡಿ ಇಲ್ಲಿಂದ ಇದು ಯಾವ ರೀತಿ ಇದೆ ಅದೇ ರೀತಿ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಗೆರೆ ಹಾಕಿರ್ತೀವಿ ನೋಡಿ, ಅಲ್ಲಿಗೆ ನಾವು ಇದಕ್ಕೆ ಔಟ್ಲೈನನ್ನು ಕೊಟ್ಟಾಗ ಇದು ಡಿಸೈನು ಫುಲ್ಲು ಫಿನಿಶಿಂಗ್ ಆಗುತ್ತೆ. ನೋಡಿ, ಸುತ್ತ ಬರಬೇಕು. ಗೋಲ್ಡ್ ಥ್ರೆಡ್ಡಲ್ಲಿ ಕೊಟ್ರೂ ನಡೆಯುತ್ತೆ, ಇಲ್ಲಾಂದರೆ ಬೀಡ್ಸ್ ಹಾಕ್ತೀವಿ ಅಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಇದು ನಿಮ್ಮ ಪ್ರಾಕ್ಟೀಸ್ ಮಾಡಲಿ ಅಂತಷ್ಟೇ ಇದಿಷ್ಟನ್ನು ನಾನು ತೋರಿಸ್ತಾ ಇರುವಂಥದ್ದು. ನೀವು ಪ್ರಾಕ್ಟೀಸ್ ಆದ ನಂತರ ನಾನು ಮುಂದಿನ ಸ್ಟೆಪ್ಪು ಅಂತಂದರೆ ಬೀಡ್ಸ್ ಎಲ್ಲ ಹಾಕೋದು ಅವೆಲ್ಲನೂ ನಿಮಗೆ ಟ್ರೈನಿಂಗ್ ಬೇಕಾಗತ್ತೆ. ಅದಕ್ಕೋಸ್ಕರನೇ ಈಗ ನಾನು ಬೀಡ್ಸ್ ಹಾಕೋದನ್ನು ಹೇಳ್ಕೊಟ್ಟಿಲ್ಲ.
ನೋಡಿ, ಈಗ ಇದಿಷ್ಟನ್ನು ಔಟ್ಲೈನ್ ಬಂದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಒಂದು ಡಿಸೈನ್ ಅಂದಾಗ ಅದು ಫುಲ್ಲು ಒಂದು ಫಿಲ್ ಆಗುತ್ತೆ. ಆಗ ನಿಮಗೂ ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಾವು ಮಾಡಿರುವಂಥ ಕೆಲಸ ಫಸ್ಟು ನಮಗೆ ಇಷ್ಟ ಆಗಿ ತೃಪ್ತಿ ಆದರೆ ಅದು ಬೇರೆಯವ್ರಿಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಸ್ವಲ್ಪ ಇದಾದ್ರೂ ಸೆನ್ಸಿಟಿವ್ ಅಂತ ನಾನು ಈಗಾಗಲೇ ಹೇಳ್ತಾನೆ ಇರ್ತೀನಿ. ನೋಡಿ, ಇಲ್ಲಿಂದ ಈ ರೀತಿ ಮುಂದೆಗೆ ಯಾವಾಗಲೂ ಮುಂದೆ ಏನು ಕೊಕ್ಕೆ ಇರುತ್ತೆ ನೋಡಿ, ಅದ್ರದ್ದು ನೀಡಲ್ದು ಅದು ನಮ್ಮ ಫ್ರಂಟಲ್ಲೇ ಇರಬೇಕದು. ಈಗ ನಾವು ಒಂದು ಫಿನಿಶಿಂಗ್ ಲುಕ್ಕನ್ನು ನೋಡ್ಬೋದು ನೀವಿಲ್ಲಿ. ಲಾಸ್ಟ್ ಎಂಡ್ ಆಗ್ತಾ ಬರ್ತಿದೆ ನೋಡಿ, ಒಂದು ಫಿನಿಶಿಂಗ್. ಇನ್ನು ಹೋಗ್ತಾ ಹೋಗ್ತಾ ಕ್ಲಾಸ್ಗಳಲ್ಲೆಲ್ಲ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಡಿಸೈನ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟು ಪ್ರಾಕ್ಟೀಸನ್ನು ಮಾಡ್ತಾ ಇರಬೇಕು. ನೀವು ಎಷ್ಟು ಜನ ಕಲಿತಿದ್ದೀರಾ ಏನು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಆದಷ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗಳು ನೋಡಿದಾಗ ನಿಮ್ಗೆ ಇಷ್ಟ ಆಯಿತಾ, ನಿಮಗೆ ಇದರಿಂದ ಎಲ್ಪ್ ಆಯಿತಾ ಅಂತ ಗೊತ್ತಾದರೆ ಮುಂದಿನ ವೀಡಿಯೋಸನ್ನು ಹಾಕೋದಕ್ಕೆ ನಮ್ಗೆ ಎಲ್ಪ್ ಆಗುತ್ತೆ. ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನಾವು ಇಲ್ಲಿಗೆ ನಿಲ್ಲಿಸೋದಕ್ಕೂ ಎಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಬನ್ನಿ ಇಲ್ಲಿ ನೋಡಿ, ಈಗ ಇದು ಇಲ್ಲಿಗೆ ಇದು ಮುಗೀತು. ಈಗ ನಾನು ಇದಕ್ಕೆ ನಾಟನ್ನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿಂದ ತೆಗೆದು ನಾಟಾಯಿತು. ಈಗ ನೋಡಿದ್ರಲ್ಲ, ನಾಟಾಗಿದೆ. ಈಗಿಷ್ಟು ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಆದಷ್ಟು ಮುಂದಿನ ವಿಡಿಯೋದಲ್ಲಿ ನಾವು.